17, 18, 19ರವರೆಗೂ ಉತ್ತರ ಕರ್ನಾಟಕ ಶಾಮಿಯಾನ ಸಂಘದ ವತಿಯಿಂದ ರಾಜ್ಯಮಟ್ಟದ ಕಾರ್ಯಕ್ರಮ ಜಿಲ್ಲಾಧ್ಯಕ್ಷರು ಹಿರೇಮಠ ಹೇಳಿಕೆ. ಇಂದು ಗದಗ ಜಿಲ್ಲಾ ಕೆಕೆಎಚ್ ಪಾಟೀಲ್ ಸಭಾಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶಾಮಿಯಾನ ಸಂಘದ ಲೋಗೋ ಬಿಡುಗಡೆ ಮಾಡುವುದರೊಂದಿಗೆ ಮಾತನಾಡಿದ ಅವರು, ರಾಜ್ಯದಾದ್ಯಂತ ಉತ್ತರ ಕರ್ನಾಟಕದ ಶಾಮಿಯಾನ ಸಂಘಗಳ ಒಕ್ಕೂಟದಿಂದ ನಡೆಯುವ 3 ದಿನಗಳ ಕಾರ್ಯಕ್ರಮದಲ್ಲಿ ಸುಮಾರು 5,000 ಜನಗಳು ಭಾಗಿಯಾಗುವ ಸಂಭವವಿದ್ದು, ತಮ್ಮೆಲ್ಲರಿಗೂ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ನೋಡಿಕೊಳ್ಳುತ್ತೇವೆ. 3 ದಿನಗಳ ಕಾಲ ಎಲ್ಲ ಕಾರ್ಯಕ್ರಮಗಳು ಸುಗಮವಾಗಿ ಸಾಗುತ್ತವೆ. ಎಲ್ಲ ರೀತಿಯ ವ್ಯವಸ್ಥೆ ಮಾಡಲಾಗಿದೆ. ಶಾಮಿಯಾನ ಮಾಡುವ ಸಂಸ್ಥೆಗಳು ಸಂಘದ ರೀತಿ ನೀತಿಯನ್ನ ಪರಿಪಾಲಿಸುತ್ತಾ ಹೋಗಬೇಕು ಎಂದು ರಾಜ್ಯಾಧ್ಯಕ್ಷರು ತಿಳಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 news, Gadag.
5ರಿಂದ ಕಾರ್ಯಕ್ರಮ ಆಗ್ತಾ ಇದೆ. 5ರಿಂದ ಕಾರ್ಯಕ್ರಮ ಹಮ್ಮಿಕೊಂಡ ಮೇಲೆ 8:30, 9ರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬೆಂಗಳೂರು V5 ತಂಡದಿಂದ ಮತ್ತು ಒಂದು ದಿವಸ ಅವರು, ಮತ್ತು 18ನೇ ತಾರೀಕು ಇಲ್ಲಿ ಲೋಕಲ್ ಕಾಮಿಡಿ ಕಿಲಾಡೀಸ್ ಮತ್ತು ರಣರಂಗ ಅವರು, ನಟರಂಗ ಅವರ ಟೀಮ್ನಿಂದ ಬರ್ತಾರೆ, ಎಲ್ಲರೂ ಮಾಡ್ತಾ ಇದ್ದಾರೆ. ಮತ್ತು ಅದಕ್ಕೆ ತಾವು ಎಲ್ಲರೂ ಬರಬೇಕಂತಂದು ವಿನಂತಿಸ್ಕೊಂತ, ಮತ್ತು ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನಮ್ಮ ನಾರ್ತ್ ಕರ್ನಾಟಕದಿಂದ ಉತ್ತರ ಕರ್ನಾಟಕ ಎಲ್ಲ ನಡೀತಾ ಇದ್ದವು. ಉತ್ತರ ಕರ್ನಾಟಕ ಪ್ರೆಸಿಡೆಂಟ್ ಆದಂಥ ಶ್ರೀ ಅಂಬರೀಶ್ ಹಿರೇಮಠ ಅವರು ಮತ್ತು ಹೊಸಪೇಟ ಗೌರವಾಧ್ಯಕ್ಷರಾದಂಥ ಶ್ರೀ ಅಪ್ಪಣ್ಣ ಕೆ ನರಸಿಂಹಮೂರ್ತಿ ಅಪ್ಪಣ್ಣ ಹೊಸಪೇಟೆ ಅವರು ಮತ್ತು ಹುಬ್ಳಿಯಿಂದ ಬಂದಿದ್ದಂಥ ಹುಬ್ಳಿ ನಮ್ಮ ಉತ್ತರ ಇದು ಆಲ್ ಇಂಡಿಯಾ ಅಸೋಸಿಯೇಷನ್ ಉಪಾಧ್ಯಕ್ಷರಾದಂಥ ಶ್ರೀ ಜಿ ಪೂರ್ಣಚಂದ್ರರಾವ್ ಅವರು ಸಂಪೂರ್ಣವಾಗಿ ಸಹಕಾರ ಕೊಡ್ತಾ ಇದ್ದಾರೆ. ಅವರಿಗೂ ಸಹಿತ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.